ರಣಹೇಡಿ ಪಾಕಿಸ್ತಾನಕ್ಕೆ ಎರಡೆರಡು ಶಾಕ್. ಈಗ ಎರಡು ಕತ್ತಿಗಳ ಮಧ್ಯೆ ಪಾಕಿಸ್ತಾನ ಸಿಲುಕಾಕೊಂಡಿದೆ. ಭಾರತ ದಾಳಿ ಭೀತಿ ಸಮಯದಲ್ಲೇ ಮತ್ತೊಂದು ಶಾಕ್ ಎದುರಾಗಿದೆ ಪಾಕಿಸ್ತಾನಕ್ಕೆ. ಈಗ ಎರಡು ಕತ್ತಿಗಳ ಮಧ್ಯೆ ಸಿಲುಕಾಕೊಂಡಿದೆ ಪಾಕಿಸ್ತಾನ. ಭಾರತ ದಾಳಿ ಭೀತಿ ಸಮಯದಲ್ಲೇ ಬಲೂಚ್ನಿಂದ ಆಕ್ರಮಣ ಆಗಿದೆ ಪಾಕಿಸ್ತಾನದ ಮೇಲೆ. ಪಾಕ್ ಸೇನೆಯನ್ನೇ ಗುರಿಯಾಗಿಸಿ ಬಲೂಚ್ ಆರ್ಮಿ ಅಟ್ಯಾಕ್ ಮಾಡಿದೆ. ಕರಾಚಿ ಕ್ವೆಟ್ಟಾ ಹೆದ್ದಾರಿಯಲ್ಲಿ ಬಿಎಲ್ಎ ಆರ್ಮಿ ದಾಳಿ ನಡೆಸಿದೆ. ರಣಹೇಡಿ ಪಾಕಿಸ್ತಾನಕ್ಕೆ ಈಗ ಶಾಕ್ ಮೇಲೆ ಶಾಕ್. ಪಾಕ್ ಸೈನಿಕರ ಮೇಲೆ ಬಿಎಲ್ಎ ಮಾರಣಾಂತಿಕ ಹಲ್ಲೆ ನಡೆಸಿದೆ. ಪಾಕ್ ಸೇನೆಯನ್ನೇ ಗುರಿಯಾಗಿಸಿ ಬಲೂಚ್ ಆರ್ಮಿ ಅಟ್ಯಾಕ್ ಮಾಡಿದೆ. ಪಾಕ್ ಸೇನೆ ಚೆಕ್ ಪೋಸ್ಟ್ ವಶಕ್ಕೆ ಪಡೆಯಲಾಗಿದೆ ಬಿಎಲ್ಎಯಿಂದ. ಕಲಾತ್ ಜಿಲ್ಲೆಯ ಮಂಗೋಚರ್ ನಗರ ಬಲೂಚ್ ವಶದಲ್ಲಿದೆ. ಈಗ ಸರ್ಕಾರಿ ಕಚೇರಿ, ಮಿಲಿಟರಿ ನೆಲೆಗಳು ಸಹ ಬಲೂಚ್ನ ವಶದಲ್ಲಿದೆ. ಆಲ್ರೆಡಿ ಭಾರತ ಯಾವಾಗ ಯುದ್ಧ ಮಾಡುತ್ತಾ ಅನ್ನುವಂತಹ ಭಯದಲ್ಲಿ ಪಾಕಿಸ್ತಾನ ಇದ್ರೆ, ಮತ್ತೊಂದು ಕಡೆ ಈಗ ಬಲೂಚಿಸ್ತಾನದಿಂದ ಸಹ ಆಕ್ರಮಣ ಆಗಿದೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಪರಶುರಾಮ್. ಪರಶುರಾಮ್, ಆಲ್ರೆಡಿ ಪಾಕಿಸ್ತಾನಕ್ಕೆ ಭಯ ಇದೆ, ಭಾರತ ಯಾವಾಗ ಯುದ್ಧ ಮಾಡಿಬಿಡುತ್ತೋ ಅನ್ನುವಂತ ಆತಂಕದಲ್ಲೇ ಇದೆ. ಅದ್ರ ಮಧ್ಯೆ ಈಗ ಬಲೂಚಿಸ್ತಾನ ಪಾಕಿಸ್ತಾನ ಸೇನೆ ಮೇಲೆ ಅಟ್ಯಾಕ್ ಮಾಡಿರೋದು, ಏನೆಲ್ಲ ಬೆಳವಣಿಗೆ ಆಗಿದೆ?
ಆ, ಹೌದು ಪ್ರಗತಿ, ಉಗ್ರ ಪೋಷಿತ ಪಾಕಿಸ್ತಾನಕ್ಕೆ ಎರಡೆರಡು ಶಾಕ್ ಎದುರಾಗಿರುವಂತದ್ದು. ಒಂದೆಡೆ ಏನಂತಾರೆ ಭಾರತ ಯಾವ ಹಿಂದೂಗಳ ನರಮೇಧಕ್ಕೆ ಏನಂದ್ರೆ ಪ್ರತಿಕಾರಕ್ಕೆ ಸಜ್ಜಾಗ್ತಿರುವಂತ ಹಿನ್ನೆಲೆಯಲ್ಲಿ ಆ ಆ ಗಡಿಯಲ್ಲಿ ಏನಂತಾರೆ ಬಲೂಚಿಸ್ತಾನ ಏನಂತಂದ್ರೆ ಬಲ್ ಬಲೂಚ್ ಆರ್ಮಿ ಪಾಕಿಸ್ತಾನದ ಸೇನೆಗಳ ಮೇಲೆ ಅಟ್ಯಾಕ್ ಮಾಡಿರುವಂತದ್ದು. ಕರಾಚಿಯಿಂದ ಕ್ವೆಟ್ಟಾ ಹೆದ್ದಾರಿಯಲ್ಲಿ ಬರ್ತಿರುವಂತ ಪಾಕಿಸ್ತಾನ ಆರ್ಮಿ ಮೇಲೆ B L A army B L A army ದಾಳಿ ಮಾಡಿರುವಂತದ್ದು. ಪಾಕಿಸ್ತಾನ ಸೈನಿಕರ ಮೇಲೆ ಬಿ ಎಲ್ ಎ ಮಾರಣಾಂತಿಕ ಹಲ್ಲೆ ದಾಳಿ ಮಾಡಿರುವಂತದ್ದು. ಪಾಕಿಸ್ತಾನ ಚೆಕ್ ಪೋಸ್ಟ್ ಗಳನ್ನು ಸಹ ಈಗಾಗಲೇ ವಶಕ್ಕೆ ಪಡಿಸಿಕೊಂಡಿರುವಂತದ್ದು. ಕಲಾತ್ ಜಿಲ್ಲೆಯ ಮಂಗೋಚರ ನಗರ ಏನಂತಾರೆ ಈಗ ಸಂಪೂರ್ಣ ಏನಂತಂದ್ರೆ ಆ ಬಿ ಎಲ್ ಎ ಆರ್ಮಿ ವಶ ಪಡಿಸಿಕೊಂಡಿರುವಂತದ್ದು. ಸರ್ಕಾರಿ ಕಚೇರಿ ಆಗಿರ್ಬೋದು, ಮಿಲಿಟರಿ ನೆಲೆಗಳಾಗಿರ್ಬೋದು, ಹೀಗೆ ನೆಲೆಗಳನ್ನು ಸಹ ಬಲೂಚ್ ಆರ್ಮಿ ಏನಂತಾರೆ ವಶಕ್ಕೆ ಪಡಿಸಿಕೊಂಡಿರುವಂತದ್ದು. ಈಗಾಗಲೇ ಹತ್ತೊಂಬತ್ತು ನೂರ ನಲವತ್ತೆಂಟರಿಂದ ಸಹ ಬಲೂಚ್ ಆರ್ಮಿ ಏನಂತಂದ್ರೆ ಪ್ರತ್ಯೇಕ ರಾಷ್ಟ್ರಕ್ಕಾಗಿ ಏನಂತ ಹೋರಾಡ್ತಿರುವಂತದ್ದು. ಕಳೆದ ತಿಂಗಳು ಏನಂತಂದ್ರೆ ಆ ಜಾಫರ್ ರೈಲು ಅಪಹರಣ ಮಾಡಿ ಏನಂತಾರೆ ಬಲೂಚ್ ಆರ್ಮಿ ಆರ್ಮಿ ಅಪಹರಿಸಿ ನಲವತ್ಮೂರು ನಾಲ್ಕುನೂರ ಅರವತ್ಮೂರಕ್ಕೂ ಹೆಚ್ಚು ಪ್ರಯಾಣಿಕರನ್ನು ಒತ್ತಾಯ ಒತ್ತಾಯಗೊಳಿಸಿಕೊಂಡಿರುವಂತದ್ದು. ಇಪ್ಪತ್ತೇಳು ಉಗ್ರರನ್ನ ಹತ್ಯೆ ಅನ್ನುತ್ತಿರುವ ಪಾಕಿಸ್ತಾನಕ್ಕೆ ಅಂದ್ರೆ ಆರು ಮಂದಿ ಆರು ಮಂದಿಯನ್ನು ಈಗಾಗಲೇ ಅಂತ ಬಲೂಚಿಸ್ತಾನ ಯಂತ್ರ ಹತ್ಯೆ ಮಾಡುವಂತಹ ಮಾಹಿತಿಗಳು ಸಹ ಲಭ್ಯವಾಗ್ತಿರುವಂತದ್ದು ಪ್ರಗತಿ.
Thank you Parashuram ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.